ಅಲ್ಲಿ ಪೂರೈಸಿದ್ದೇನೆ, ಕೇಳಿ ಅಮ್ಮ.
ನನ್ನ ಆಸೆ ಬೇರೇನೂ ಅಲ್ಲ, ಇದು ನನ್ನ ಕೊನೆಯ ಆಸೆ ಅಂತ ತಿಳಿದುಕೊಂಡರೂ ತೊಂದರೆ ಇಲ್ಲ.
ಹ ಯಾಕಮ್ಮ?
ಇದು ಈ ಕತ್ತಿಯನ್ನು ಹಿಡಿದಿದ್ದಿ ವೈರಿಗಳ ರುಂಡವನ್ನ ಕತ್ತರಿಸುವುದಕ್ಕಾಗಿ.
ಹ್ಮ್
ಇದೇ ಖಡ್ಗದಿಂದ ನಿನ್ನ ತಾಯಿಯ ಕತ್ತನ್ನ ಕತ್ತರಿಸಿ.
ಅಮ್ಮ ಅಮ್ಮ ಅಮ್ಮ, ಏನನ್ನಾಡ್ತಾ ಇದ್ದೀರಿ ತಾಯೇ? ನಿಮ್ಮೀ ಕುವರ ಉತ್ಸಾಹದಿಂದ ರಣರಂಗಕ್ಕೆ ಹೋಗುವುದಕ್ಕೆ ಮುಂದಡಿಯನ್ನ ಇಟ್ಟವ. ಅಂತಹವನ ಉತ್ಸಾಹವನ್ನ ಬುಡ ಸಮೇತ ತೆಗೆಯುವಂತಹ ಈ ಪ್ರಯತ್ನ ಯಾಕೆ ತಾಯೇ? ನಾನೊಬ್ಬ ಚಿಕ್ಕವ ಚಿಕ್ಕವ ಎಂಬುದಾಗಿ ಸಾರಿ ಸಾರಿ ಹೇಳ್ತಾ ಇದ್ದೀನಿ ಅಮ್ಮ. ರಣರಂಗದಲ್ಲಿ ವಯಸ್ಸಿನ ಪರಿವೇ ಉಂಟೆ ಅಮ್ಮ, ವಯಸ್ಸಿನ ಪರಿವೇ ಉಂಟೆ. ಪುತ್ರ ವಾತ್ಸಲ್ಯ ನಿಮ್ಮನ್ನ ಕಾಡ್ತಾ ಇದ್ದದ್ದು ಹೌದು ಅಮ್ಮ. ಮಹಾಭಾರತ ಎಂಬಂತ ಈ ಸಂಗ್ರಾಮದಲ್ಲಿ ನಿಮಗೆ ಎದ್ದು ತೋರುವುದು ಪುತ್ರವಾತ್ಸಲ್ಯವೇ ತಾಯೇ, ಪುತ್ರವಾತ್ಸಲ್ಯವೇ. ಇಲ್ಲಮ್ಮ, ನಿನ್ನ ಮಗ ಸಾಮಾನ್ಯದವನಲ್ಲ, ನಿನ್ನ ಮಗ ಸಾಮಾನ್ಯದವನಲ್ಲ. ಸಹಸ್ರ ಭುಜಗಳನ್ನೊಂದಿರುವಂತಹ ಕಾರ್ತಿವೀರ್ಯ ಅವನನ್ನ ಗೆದ್ದಾತ ಭಾರ್ಗವರಾಮ. ಅಂತಹ ಭಾರ್ಗವ ರಾಮನನ್ನೇ ಮೆಚ್ಚಿಸಿದವರು ಭೀಷ್ಮಾಚಾರ್ಯರು, ನನ್ನ ಮುತ್ತಜ್ಜ. ಅಂತವರಲ್ಲಿಯೇ ಭಾರತ ರತ್ನ ಎಂಬಂತಹ ಬಿರುದನ್ನ ಪಡೆದವ ನಿನ್ನ ಪ್ರೀತಿಯ ಮಗ ಈ ಅಭಿಮನ್ಯು ಅಲ್ವೇ, ಈ ಅಭಿಮನ್ಯು ಅಲ್ವೇ ಅಮ್ಮ? ಹಾಗಿದ್ರೆ ನಾನು ಹೊರಡುವುದಕ್ಕೆ ಮುಖ್ಯ ಕಾರಣಗಳು ಯಾವುದು ಅವಲೋಕಿಸಬೇಕಲ್ವೇ ತಾಯೇ? ನನ್ನ ಹಿಂದಿರುವಂತಹ ಸ್ಫೂರ್ತಿಯ ಮೂರ್ತಿಗಳು ಕೆಲವು ಅಮ್ಮ. ಈಗಾಗಲೇ ಪ್ರಪಂಚದಲ್ಲಿರುವಂತಹ ಪ್ರತಿಯೊಂದು ಜೀವಿಯು ಹುಲ್ಲು ಕಡ್ಡಿಯು ಸಂಚರಿಸಬೇಕು ಅಂತಾದ್ರೆ ಅದಕ್ಕೆ ಅವನ ಅಪ್ಪಣೆ ಬೇಕು, ಅವನ ಸಂಕಲ್ಪ ಬೇಕು ತಾಯೇ. ಅವ ಸಾಮಾನ್ಯದವನಲ್ಲ. ಆ ಶ್ರೀಮನ್ನಾರಾಯಣ ಸಕಲ ಹದಿನಾಲ್ಕು ಲೋಕಗಳನ್ನ ತನ್ನುದರದಲ್ಲಿಟ್ಟು ಪಾಲಿಸುವಂತ ಪೋಷಿಸುವಂತಹ ಆ ಕೃಷ್ಣ ಪರಮಾತ್ಮ. ಅಮ್ಮ, ಕೃಷ್ಣ ಪರಮಾತ್ಮ ಅಭಿಮನ್ಯುವಿಗೆ ಮಾವ ತಾಯೇ, ಮಾವ. ಇನ್ನೊಬ್ಬನಿದ್ದಾನಮ್ಮ, ಇನ್ನೊಬ್ಬನಿದ್ದಾನೆ, ತ್ರೈಲೋಕ್ಯಗಳನ್ನು ಗೆದ್ದವ, ದಶನಾಮಾಂಕಿತ, ದಶ ದಿಕ್ಕುಗಳಲ್ಲಿಯೂ ದಶನಾಮಗಳನ್ನು ಪಡೆದವ ಅಮ್ಮ. ಆ ಪಾರ್ಥ ಮಹಾಶಯ ಸಾಮಾನ್ಯದವನಲ್ಲವಲ್ಲ. ಅವ ಯಾರು? ಇಂದ್ರನ ಅಂಶ ಅಲ್ವೇ ಅಮ್ಮ? ಮಾಡಿದಂತಹ ಸಾಹಸಗಳು ಅನೇಕ. ಅಂತಹ ತಂದೆಯ ಮಗನಾಗಿ ಹಿಂದಿನಿಂದಲೇ ಯಾಕಮ್ಮ ಸಾಹಸದ ಪ್ರಾರಂಭ ನಾನು ಯಾಕೆ ಮಾಡಬಾರ್ದು ತಾಯಿ, ನಾನು ಯಾಕೆ ಮಾಡಬಾರ್ದು ಅಮ್ಮ? ಹೋಗಿ ಸಾಹಸವನ್ನು ಪ್ರಕಟಿಸುವುದಕ್ಕೆ ನಿಮ್ಮ ಅಪ್ಪಣೆ ಬೇಕು ತಾಯೇ, ನಿಮ್ಮ ಅಪ್ಪಣೆ ಬೇಕು. ಆ ಅಪ್ಪಣೆಗೋಸ್ಕರವಾಗಿ ಕಾಯುತ್ತಿದ್ದವ ಅಮ್ಮ, ಕಾಯುತ್ತಿದ್ದವ. ಆದರೆ ನಿಮ್ಮ ಪಾಲಿಗೆ ನಿಮ್ಮ ಮಗ, ಹೌದಮ್ಮ, ನಿಮ್ಮ ಮಗ ಅರಮನೆಯಲ್ಲಿಯೇ ಕೂತು ಯುದ್ಧ ಸನ್ನಿವೇಶಗಳನ್ನು ನೋಡುತ್ತಾ ಚಪ್ಪಾಳೆ ತಟ್ಟಿ ಚಪ್ಪಾಳೆ ತಟ್ಟಿ ಸಂತೋಷವನ್ನು ಅನುಭವಿಸಬೇಕು ಅಂತಹ ಕ್ರೂರ ಮನಸ್ಥಿತಿ ಉಳ್ಳಂತವಂತ ಭಾವಿಸಿದರೆ ಅಮ್ಮ ಖಂಡಿತವಾಗಿ ಇಲ್ಲ ತಾಯೇ, ಖಂಡಿತವಾಗಿ ಇಲ್ಲ. ಯುದ್ಧ ಎಂದಾಕ್ಷಣ ಭುಜಗಳು ಸ್ಫುಟಿಗೇಳುತ್ತವೆ ಅಮ್ಮ. ಅಂತಹ ವಂಶದಲ್ಲಿ ಜನಿಸಿದವ ನಾನು, ಅಂತಹ ರಕ್ತ ನನ್ನಲ್ಲಿದ್ದದ್ದು. ಹಾಗಾಗಿ ನನ್ನನ್ನು ಇಲ್ಲಿಯೇ ಮರೆಮಾಚುವ ಬದಲು ನೋಡಮ್ಮ ನೋಡಮ್ಮ, ಯುದ್ಧ ರಂಗದಲ್ಲಿ ಆಗುತ್ತಿರುವಂತಹ ಸನ್ನಿವೇಶಗಳನ್ನ ಒಮ್ಮೆ ಸರಿಯಾಗಿ ನೋಡು ತಾಯೇ, ಒಮ್ಮೆ ಸರಿಯಾಗಿ ನೋಡು ಅಮ್ಮ. ನಿನ್ನ ಮಗ ಎದೆ ಎತ್ತರಕ್ಕೆ ಬೆಳೆದಿದ್ದಾನೆ, ಮದುವೆ ನೋಡುವಂತಹ ಭಾಗ್ಯ ನಿಮ್ಮದ್ದು. ಆದರೆ ಆ ಕಡೆಯಲ್ಲಿ ನೋಡ್ತಾ ಇದ್ದೀರಾ, ಈಗ ತಾನೇ ಜನಿಸಿರುವಂತಹ ಮಗು ಒಂದೆಡೆಯಲ್ಲಿ ಅಪ್ಪ ಎಂದು ಕರೀತಾ ಇದೆ. ಆ ಮಗುವನ್ನ ಸಂತೈಸುವುದಕ್ಕೆ ಮಗನೇ ಎಂಬಂತಹ ಪ್ರತ್ಯುತ್ತರ ಬರುವುದಿಲ್ಲ ತಾಯೇ.
ಬರುವುದಿಲ್ಲ ತಾಯೇ, ಬರುವುದಿಲ್ಲ. ಯಾಕೆ? ಆ ಹಾಲುಗೊಲ್ಲದ ಶಿಶುವಿನ ಆ ತಂದೆ ಎನಿಸಿಕೊಂಡವ ರಣರಂಗದಲ್ಲಿ ಸತ್ತು ಹೋಗಿದ್ದಾನಮ್ಮ, ಸತ್ತು ಹೋಗಿದ್ದಾನೆ. ಇಲ್ಲಮ್ಮ, ಅವನ ಅವನ ಪರಿವಾರದಲ್ಲಿ ಉಂಟಾದಂತಹ ಕ್ಲೇಶ ಅಲ್ಲ, ಪಾಂಡವ ಕೌರವರ ಮಧ್ಯೆ ಉಂಟಾದಂತಹ ಕ್ಲೇಶ. ಪಾಂಡವರ ಪಕ್ಷವನ್ನ ಅಂತೂ ಹೋದವ. ಅಮ್ಮ ಅಮ್ಮ ಅಮ್ಮ, ಆ ಕಡೆ ನೋಡಿ ತಾಯಿ, ಆ ಕಡೆಯಲ್ಲಿ ನೋಡ್ತಾ ಇದ್ದೀರಾ? ಅಬ್ಬಾ, ಮುಚ್ಚು ಬಾಯಿಯಲ್ಲಿ ಮುದುಕಿಯೋರ್ವಳು ಮೊಮ್ಮಗನೇ ಮೊಮ್ಮಗನೇ ಎಂದು ಕರೀತಾ ಇದ್ದಾಳೆ. ಆದರೆ ಅಜ್ಜಿ ಎಂದು ಪ್ರತ್ಯುತ್ತರ ಬರುವುದಿಲ್ಲ ತಾಯೇ, ಪ್ರತ್ಯುತ್ತರ ಬರುವುದಿಲ್ಲ. ಕಾರಣ, ಆ ಅಜ್ಜಿಯ ಮೊಮ್ಮಗ ಹೋಗಿದ್ದಾನಮ್ಮ, ಹೋಗಿದ್ದಾನೆ. ಈ ಲೋಕವನ್ನೇ ಬಿಟ್ಟು ದೂರ ಹೋಗಿದ್ದಾನಮ್ಮ, ದೂರ ಹೋಗಿದ್ದಾನೆ. ಈ ಕಡೆಯಲ್ಲಿ ನೋಡಿ, ವಿಧವೆಯೋರ್ವಳು ಕರೀತಾ ಇದ್ದಾಳೆ. ಅನಾಥವಾಗಿರುವಂತಹ ಕುಟುಂಬಗಳ ಸಾಲು ಸಾಲು ಸಾಲು. ಅಮ್ಮ, ಅವರ ಆ ಕೇಕೆ, ಅವರ ಆ ನೋವು ನಿಮಗೆ ತಿಳಿತಾ ಇಲ್ವೇ ತಾಯೇ? ನನ್ನನ್ನು ಬಚ್ಚಿಡುವಂತಹ ಪ್ರಯತ್ನ ಮಾಡಬೇಡಿ ತಾಯಿ, ಮಾಡಬೇಡಿ, ಮಾಡಬೇಡಿ. ಹೋಗ್ತೇನೆ, ಹೋಗಿ ಕೌರವರ ರುಂಡವನ್ನು ಚೆಂಡಾಡಿ ಜಯದ ಸಿರಿಯನ್ನ ನನ್ನ ದೊಡ್ಡಪ್ಪನ ಪದಮೂಲದಲ್ಲಿ ತಂದಿರಿಸ್ತೇನಮ್ಮ. ಹಾಗಾಗಿ ಸಂತೋಷದಿಂದ ಸಂತೋಷದಿಂದ ನನ್ನನ್ನು ಕಳುಹಿತಾಯೆ, ನನ್ನನ್ನು ಕಳುಹಿತಾಯೆ, ನನ್ನನ್ನು ಕಳುಹಿತ ಅಮ್ಮ ಅಮ್ಮ.
ಸುರಿವ ಕಂಬನಿಯನ್ನು ಆ ಸುರಿವ ಕಂಬನಿಯನ್ನು ಸುರಿವ ಕಂಬನಿಯನ್ನು ಸೆರಗಿ ಒರಸಿ ಕಂಬನ ಸೆರಗಿ ನಿಂದರಸಿ ಜನನಿಯ ಪಾದ ರಜವನು ಜನನಿಯ ಪಾದ ರಜವನು ಶಿರದೊಳಾತನ ಜನನಿಯ ಪಾದರಜವನು ಶಿರದೊಳಾತ ಪಾರ್ಥನಂದನ ಶಿರದೊಳಾತ ಪಾರ್ಥನಂದನ ಪಾರ್ಥನಂದನ ಶಿರದೊಳಾಂತು ಪಾರ್ಥನಂದನ ಪೊರಕವಗೆ.
ಅಳಿರೆ ಪಾರ್ಥನನುಗ Abhimanyu
ಅಬ್ಬಾ, ನಾನೇ
ಹೆಸರೇ ಸೂಚಿಸುವುದು ಪ್ರಾಜ್ವಲ್ಯಮಾನವಾಗಿ ಜ್ವಲಿಸುವಂತ ಅಗ್ನಿ ಎನ್ನುವುದಾಗಿ.
ಆ ಹ ಹ್ಮ್ ಹ್ಮ್
ಮಗು, ರಣಧಾರಣಿಗೆ ನುಗ್ಗಿರುವಂತ ನೀನು ಮಾಡಿರುವಂತ ಘನಕಾಯಕ ಚಕ್ರ ವ್ಯೂಹವನ್ನು ಒಳ ಪ್ರವೇಶ ಮಾಡಿದ್ದೀಯ.
ಹ ಹ್ಮ್ ಹ್ಮ್ ಅಬ್ಬಾ,
ಹಳೀರೆ ಖಂಡಿತವಾಗಿ ಹೌದೇ ಹೌದು.
ಅಯ್ಯೋ,
ಹಲವ ರೇತಕ್ಕೆ ಒಬ್ಬ ಸಾಕು, ಕುಲಕ್ಕೆ ರತು ನಾನು.
ಹ
ಖಂಡಿತ ಹೌದು.
ಹ್ಮ್ ಏನು ನೋಡಿದಾಗ ಆಯ್ತಿರ್ಲಿ.
ಏನ ಹಾ ಹಾಗಲ್ಲ, ನಿನ್ನ ಕುರಿತಾಗಿ ಹೇಳಿದ್ದು ನಾನು.
ಹ್ಮ್ ಅರ್ಥ ಆಯ್ತು.
ಹಂದಿ ಹಲವಾರು ಮನೆಗಳಿಗೆ ಜನ್ಮ ನೀಡ್ತದೆ, ಸಿಂಹ ಒಂದೇ ಒಂದು ಮನೆಗೆ ಜನ್ಮ ಕೊಡುವುದು.
ಹ್ಮ್ ಹ ಹ್ಮ್ ಹ್ಮ್ ಹ
ಹಾಗಾಗಿ ಸಿಂಹ ಕಿಶೋರನಾಗಿ ರಣಧಾರಣಿಗೆ ಬಂದಿದ್ದೀಯ ನೀನು.
ಹ್ಮ್ ಹ್ಮ್
ನಿನ್ನ ವಿಕ್ರಮಕ್ಕೆ ಫಲ ಎನ್ನುವಂಥ ಉದ್ಗಾರ ಎರಬೇಡ, ಉಬ್ಬಬೇಡ.
ಹ್ಮ್ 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 ಇಲ್ಲ ಇಲ್ಲ,
ಇದಿಷ್ಟು ಹೇಳಿ ನಿನ್ನಗಲ್ವೇ ಅಲ್ಲ, ಫಲ ಕೂಡ.
ಆಹ
ನಿನ್ನಂತ ಧೀರಾಂತ ಹುಡುಗರನ್ನ ಪಡೆಯುವ ದ್ವಾರ ನಿನ್ನಪ್ಪ ಪಾರ್ಥನ ತಂದೆಯ ತನ ಎನ್ನುವುದು ಕೃತಾರ್ಥತೆಯನ್ನು ಪಡೆದದ್ದು ಹೌದು.
ಹ್ಮ್ ಹ ಹ್ಮ್ ಅಬ್ಬಾ, ಹ್ಮ್
ಸಾಕು ಮಗನೇ, ಚಂದ್ರಾನ್ವಯದ ಕುಡಿಯು ನೀನು ಹೌದೇ ಹೌದು.
ಆ ಹ್ಮ್
ಹಾಗಾಗಿ ಹೇಳಿದ್ದು, ನಿನ್ನಂಥ ವಿಕ್ರಮದ ಪಿಂಡ ಈ ರಣಧಾರಿಣಿಯಲ್ಲಿ ಕಮರಿ ಹೋಗುವುದನ್ನು ನೋಡುವುದಕ್ಕೆ ಖಂಡಿತಕ್ಕೂ ನಮ್ಮ ಪಾಲಿ ಮನಸ್ಸಿಲ್ವೇ ಇಲ್ಲ.
ಹ್ಮ್ ಹ ಓಹೋ, ಯಾಕೆ?
ಯಾಕೆ ಗೊತ್ತುಂಟ? ವಯೋ ಧರ್ಮೇಣ ನೀನು ನಾನು ಆಲೋಚನೆ ಮಾಡು.
ಹ್ಮ್ ಹ್ಮ್
ನಿನ್ನ ಅಪ್ಪನಕ್ಕಿಂತ ದೊಡ್ಡವ ನಾನು, ನೀನು ಹಾಗಲ್ವೇ ಅಲ್ಲ.
ಹ್ಮ್ ಹ್ಮ್
ನೀನು ಇನ್ನು ಅಣುಗ.
ಹ್ಮ್.
ಒಂದು
ಉಜ್ಜಯಿನಿಯೊಳು.